ಬರೋಬ್ಬರಿ ನನ್ನ ವಿಮಾನ ನಿಲ್ದಾಣಕ್ಕ ಸಣ್ಣ ವಿಮಾನ ರೀ, ಅದು ಹಿಂಗ ಹಿಂಗ ಅಳಗಾಡ್ಕೊಂಡು ಬಂದು ಹಿಂಗ್ ಇಳಿತಾವಲ್ಲ, ಒಂದು ಇದ್ರ ಡಬ್ಬಿ ಏನು ಬಂದವಲ್ರಿ, ಎದ್ರ ಡಬ್ಬಿ ಅವು. ಅವೇನು ಫಿಕ್ಸ್ ಇದು ಅಲ್ಲ ಅಂತದೊಂದು ಡಬ್ಬಿ ಹಾಕೋದತ್ತ ಬಿಜಾಪುರಕ್ಕೊಂದು ವಿಮಾನ ನಿಲ್ದಾಣ ಮಾಡಿ ತೋರ್ಸೋದು. ನಾ ಅಂದೆ ಯಡಿಯೂರಪ್ಪಗ, ಶಿವಮೊಗ್ಗಕ್ಕ ಎಣ್ಣೆ, ಬಿಜಾಪುರಕ್ಕೆ ಸುಣ್ಣ, ಇದನ್ನ ಹೇಳಿನಿಲ್ಲ ನೋಡಿ, ರೆಕಾರ್ಡ್ ಐತಿ. ಮುಂದೆ ಆನಂದ್ ಸಿಂಗ್ ಏನ್ ಹೇಳ್ದ ನನ್ನ ಕತಿ, ಯತ್ನಾಳ್ರೆ ನಾವು ಶಿವಮೊಗ್ಗ ಮಾದರಿಯಲ್ಲೇ ಮಾಡ್ಬೇಕಂತ ಮಾಡಿದ್ದೀವಿ, ಆದ್ರೆ ನಿಮ್ಮಲ್ಲಿ ಹೈ ಟೆನ್ಷನ್ ವೈರ್ ಬರುದ್ರಿಂದ ದೊಡ್ಡ ವಿಮಾನಗಳಿಗೆ ಅಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ಅಲ್ಲಪ್ಪ, 170 ಹಳ್ಳಿಗೂ ಮೂಡಿಸಿದ ಅವಾಗ ಅಲ್ಲೂ ಹೈ ಟೆನ್ಷನ್ ವೈರ್ ಇದ್ದುವೆ ಇದ್ದಿದ್ರೆ ಅಂದ್ರೆ ಅಲ್ಲಿ ಮತ್ತ ಅದನ್ನ ಹೆಂಗ್ ಮಾಡಿದ್ವಿ, ನಾಟಕ ಮಾಡ್ತಾರೆ ಅಂತ ಕೇಳ್ದ ಆನಂದ್ ಸಿಂಗ್. ಅದೇನ್ ಕಟ್ಟಿ ಹೇಳ್ಬಾರ್ದು, ಮಾಡ್ಲಿಲ್ಲ ಅಂದ್ರೆ ಇಲ್ಲೇ ದಂಡಿ ಕೊಂಡಿರ್ತೀನಿ ಅನ್ಕೊಳ್ಳೇನೆ. ಇವತ್ತು ನಮ್ಮ Bijapur airport international airport level ಇವತ್ತು ದೊಡ್ಡ ದೊಡ್ಡ ಬೋಯಿಂಗ್ಗಳು ಬಂದು ಇಳಿಯಂಗಾಗೈತೆ. ಅದಕ್ಕೆ ಹಿಂಗ್ ಮಾತಾಡ್ಬೇಕು, ಆಡಳಿತ ಪಕ್ಷದವ್ರು ಮಾತಾಡ್ ಚಾಲು ಮಾಡ್ರಿ. ನೀವು ಇಲ್ಲಿ ಬಂದ ಸ್ಟೇಜ್ ಮ್ಯಾಗ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಕಟ್ಟಿ ಹೊಡೆದು ಹೋಗ್ಬೇಡ್ರಿ. ನನ್ಗೆ ಗೊತ್ತೈತಿ ಇವರೆಲ್ಲ ಇಟ್ಟು ಹೇಳ್ಬಿಟ್ರೆ ಆಯ್ತು ಅಂತ ಹೇಳಿ ಮುಂದೆ ಅವಕಾಶ ಕೊಡ್ಲಿಲ್ಲ ಅಂತ ಹೇಳಿ ಏನೂ ಇಲ್ಲ. ನಾಳೆ ಸದನ ಚಾಲು ಆಗ್ಲಿ, ನಾ ಎದ್ದು ನಿಂತು ಸ್ಪೀಕರ್ ಹೇಳ್ತೀನಿ, ಮೊದಲ ಕೃಷ್ಣಾ ನೀರಾವರಿ ಮತ್ತು ಉತ್ತರ ಕನ್ನಡ ಅಭಿವೃದ್ಧಿ ಬಗ್ಗೆ ಚರ್ಚೆ ತಗೊಳ್ಳೇಬೇಕು. ತಗೋದೇ ಇದ್ರೆ ನಾನು ಧರಣಿ ಕೊಂಡಿರ್ತೀನಿ. ನೀವು ಅವಾಗ ಹಿಂದೆ ನಾವೆಲ್ಲ ಹೆಂಗ್ ಹೋರಾಟ ಮಾಡಿವಲ್ಲ, ಇಡೀ ಬಾಗಲಕೋಟೆ ಬಂದು ಈಗಾಗಲೇ ಮಾಡಿರಿ, ಈಗ ಬಾಗಲಕೋಟೆ ಬಂದು ಎಲ್ಲ ಆಗ್ಯಾವ. 7 ಜಿಲ್ಲಾದಾಗ ಸಂಪೂರ್ಣ ಬಂದ್ ಮಾಡುವಂತ ನೀವು ಹೋರಾಟದ ಕರೆ ಕೊಡಬೇಕು. ವಿಧಾನಸೌಧ ಅಳಿಗಾಡಿ ಹೋಗ್ಬೇಕು. ಎಲ್ಲ MLAಗಳು ಎದ್ದು ನಿಂತು ನೋಡ್ರಿ, ಒಂದೊಂದು ಹೆಂಗಾಗ್ಬಿಡ್ತದಂದ್ರ ಈ ಪೊಲೀಸ್ ಟ್ರಾನ್ಸ್ಫರ್ ಒಂದು ವರ್ಷಕ್ಕೊಮ್ಮೆ ಟ್ರಾನ್ಸ್ಫರ್ ಮಾಡ್ತಾರೆ. ವರ್ಷಕ್ಕೊಮ್ಮೆ PSI ಕರೀದು ಏನ್ ಕೊಡ್ತಿ ಕೊಡು ಅನ್ನೋದು. MLAಗಳು ದಂಡ 7-8 ತಿಂಗಳು ಆಯ್ತಂತ PSI ಕರೆದೇ ಬಿಡುದು. ನಿಮ್ಮದು ಮುಗಿಲಾಕ್ ಬಂತು, ಬೇರೆಯವರು ಬಹಳ ಪ್ರೆಷರ್ ಮಾಡಕತ್ತಾರ. ಹೋದ್ ಸಲ 5 ಕೊಟ್ಟಿಯಲ್ಲ, ಈ ಸಲ 7 ಕೊಡು. ಮುಂದೆಲ್ಲ PSI CPIಗಳು ನನಗೆ ಬಂದೊಂದು ಮನವಿ ಪತ್ರ ಕೊಟ್ಟು, ನಾ ಮೊನ್ನೆ ಬೆಳಗಾವಿ ಅಧಿವೇಶನದಾಗೆ ಕೇಳಿದೆ, ಅಲ್ಲಿ ಕನಿಷ್ಠ ಒಬ್ಬ PSI police ಬಂದ ಮ್ಯಾಗ ಒಂದು ವರ್ಷ ಆ ಪೊಲೀಸ್ ಸ್ಟೇಷನ್ಗೆ 2 ವರ್ಷ ಇರ್ಬೇಕಿಲ್ಲ. ಇವ ಯಾವ ಇವ ಲಪುಟ್ ಅದನೋ, ಬದ್ಮಾಶ್ ಅದನೋ, ಚಲೋ ಅಂತ ತಿಳ್ಕೊಬೇಕಾದ್ರೆ ವರ್ಷ ಹೋಗ್ತದೆ.
ಅಂದಾಗ ಅವತ್ತ ಸಿದ್ದರಾಮಯ್ಯನವರಿದ್ರು, ಡಾಕ್ಟರ್ ಜಿ ಪರಮೇಶ್ವರ್ ಇದ್ರು. ಜಿ ಪರಮೇಶ್ವರ್ ಹಂಗ ಹಿಂಗ ಕಟ್ಟಿ ಹೇಳಕತ್ತರು, ಅದೇನ್ ಹೇಳ್ಬೇಡ, ಸಿದ್ದರಾಮಯ್ಯ ಕೈ ಮಾಡಿದೆ ಹೇಳ್ರಿ. ಬರೀ ನೋಡ್ರಿ ನಿಮ್ಮ MLA ಅಷ್ಟೊತ್ತಿಗೆ ಎಲ್ಲ ಕಾಂಗ್ರೆಸ್ MLAಗಳು ಎದ್ದು ನಿಂತು ಬಿಟ್ರು. ಏ ಇಲ್ಲ ಮಾಡ್ಬೇಕು ಮಾಡ್ಬೇಕು ಆಯ್ತು, ಯತ್ನಾಡೋದು ಯಾವ್ದು ಎಕ್ಸಾಮಿನೇಷನ್ ಒಂದು ಮುಂದಕ್ಕೆ ಹಾಕ್ಸಿದೆ. ಅದಕ್ಕ ನಾವು ತಯಾರದೀವಿ, ನಾನಂತೂ ಯಾವಾಗಲೂ ರೆಡಿ. ನೀವೆಲ್ಲ MLAಗಳು ತಾಕೀತ್ ಮಾಡ್ರಿ. ಏನಂದ್ರ ನಾಳೆ ಅಲ್ಲಿ ಎದ್ದು ನಿಂದಿರ್ಲಿಲ್ಲ ಅಂದ್ರ ಮುಂದಿನ ಸಲ ನಮ್ಮ ಊರಾಗ ಬರ್ಸಿಕೊಡುದಿಲ್ಲ. ನೀವು ಇಷ್ಟೇ ಹೇಳ್ರಿ ಅವ್ರಿಗೆ, ನೀವು ಖಡಕ್ ಮಾತಾಡೋದು ಕಲೀರಿ. ಏ ನಮ್ ಜಾತಿ MLA ಅದಾನ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।